ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು ಹಾಗೂ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ವಾರ ವರ್ಷದ ಕೊನೆಯ ವಾರ, ಹೀಗಾಗಿ ಈ ವಾರ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಈ ಒಂದು ವಾರದಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಸಿನಿಮಾ ತೆರೆ ಕಾಣ್ತಾ ಇರೋದು ನಾಳೆ. ಹೀಗಾಗಿ ಪ್ರತಿ ಬುಧವಾರ ಬರ್ತಾ ಇರತಕ್ಕಂಥ ಈ ಕಾಕಾ ಒಂದು ದಿನ ಮುಂಚಿತವಾಗಿ ಅಂದರೆ ಮಂಗಳವಾರ ಸಂಜೆನೆ ಬಂದು ನಿಮಗೆ ಎಲ್ಲ ವಿವರವನ್ನು ನೀಡ್ತಾ ಇದ್ದೀನಿ. ಹೀಗಾಗಿ ಮೊದಲನೆಯದಾಗಿ ನಾವು ಯಾವ ಯಾವ ಸಿನಿಮಾ ಈ ಬಾರಿ ತೆರೆ ಕಾಣ್ತಾ ಇದ್ದೇವೆ, ಒಟ್ಟು ಎಷ್ಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಕನ್ನಡದಲ್ಲಿ 4 ಸಿನಿಮಾಗಳು, ಹಿಂದಿಯಲ್ಲಿ 2 ಸಿನಿಮಾ, ಮಲಯಾಳಂನಲ್ಲಿ 2 ಸಿನಿಮಾ, ತೆಲುಗುನಲ್ಲಿ 7 ಸಿನಿಮಾ, ತಮಿಳಲ್ಲಿ 5, ಇಂಗ್ಲೀಷ್ನಲ್ಲಿ 1 ಸಿನಿಮಾ. ಒಟ್ಟಾರೆಯಾಗಿ 21 ಸಿನಿಮಾಗಳು ಈ ವರ್ಷದ ಕೊನೆಯ ವಾರದಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ನೀವೆಲ್ಲರೂ ಕಾಯ್ತಾ ಇರತಕ್ಕಂತಹ ಒಂದು ಸಿನಿಮಾ ಸುದೀಪ್. ನಿಮಗೆಲ್ರಿಗೂ ಗೊತ್ತಿರ್ಬೋದು, ಅಭಿನಯ ಚಕ್ರವರ್ತಿ ಸುದೀಪ್ ಅವರ ಒಂದು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಬಹಳಷ್ಟು ನಿರೀಕ್ಷೆಗಳನ್ನು ಈ ಒಂದು ಪ್ರೇಕ್ಷಕರು ಇಟ್ಕೊಂಡಿದ್ದಾರೆ. ಆ ಒಂದು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ತೇನೆ ನೋಡಿ. ನಾವೆಲ್ಲ ಹೇಳ್ತಾ ಇದ್ವಿ, ಹೊರಭಾಷೆಯ ಸಿನಿಮಾಗಳು ತೆರೆ ಕಾಣುವಾಗ ಎಷ್ಟೊಂದು ಥಿಯೇಟರ್ಗಳಲ್ಲಿದೆ ಅನ್ನೋದನ್ನು ನಾವು ಮಾತಾಡ್ಕೊಳ್ತಾ ಇದ್ವಿ. ಆದರೆ ಈಗ ಕನ್ನಡದ ಒಂದು ಸಿನಿಮಾ ಇಷ್ಟೊಂದು ಥಿಯೇಟರ್ಗಳಲ್ಲಿ ತೆರೆ ಕಾಣ್ತಾ ಇದೆ ಅಂದರೆ ಅದು ಕೂಡ ನಾಳೆ ಬೆಳಗ್ಗೆನೆ 6:15ಕ್ಕೆ ಈ ಸಿನಿಮಾ ಮೊಟ್ಟ ಮೊದಲನೆಯ ಪ್ರದರ್ಶನವನ್ನು ಕಾಣ್ತಾ ಇದೆ. ಹೀಗಾಗಿ ನಾವು ಈ ಸಿನಿಮಾಕ್ಕೆ ಶುಭ ಕೋರುವ ಮೂಲಕ ಈ ಸಿನಿಮಾದ ಬಗ್ಗೆ ಒಂದಿಷ್ಟು ವಿವರವನ್ನು ನಿಮಗೆ ತಿಳಿಸ್ತೀನಿ ಅಲ್ವಾ. ನೋಡಿ, ಇದು ಮೂಲತಃ ಕನ್ನಡದ ಸಿನಿಮಾ, ಆದರೆ ಇದು ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿನಲ್ಲೂ ಕೂಡ ತೆರೆ ಕಾಣ್ತಾ ಇದೆ. ನಾಳೆ ಡಿಸೆಂಬರ್ 25ಕ್ಕೆ ಕನ್ನಡದಲ್ಲಿ ತೆರೆ ಕಾಣ್ತಾ ಇದೆ. ಇನ್ನು ಮಿಕ್ಕನಾದ ಭಾಷೆಗಳಲ್ಲಿ ಎಲ್ಲ ಸಿನಿಮಾಗಳು ಬೇರೆ ಬೇರೆ ಭಾಷೆಯಲ್ಲಿ 27ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಈ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಪ್ರೇಕ್ಷಕರಲ್ಲಿದೆ. ಚಿತ್ರರಂಗದ ಬಹುತೇಕ ಎಲ್ಲ ವಿಭಾಗದಲ್ಲೂ ಕೆಲಸ ಮಾಡಿದವರು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು. ಬಾದ್ಶಾ ಕಿಚ್ಚ ಸುದೀಪ್ ಅಂತಾನು ಹೇಳ್ತೀವಿ. ನೀವು ದೂರದರ್ಶನ ಅಂದರೆ TV ಮಾಧ್ಯಮಗಳಲ್ಲಿ ಅವರು ನಡೆಸಿಕೊಳ್ಳುವಂತಹ ರಿಯಾಲಿಟಿ ಶೋ ಬಿಗ್ ಬಾಸ್ ಬಗ್ಗೆನೂ ಕೂಡ ನೀವು ನೋಡಿರ್ಬೋದು. ಎಷ್ಟೊಂದು ಅಚ್ಚುಕಟ್ಟಾದ ಮಾತುಗಳನ್ನ ಮಾತಾಡ್ತಾರೆ.
ಅದರಂತೆ ಸಿನಿಮಾಗಳಲ್ಲೂ ಕೂಡ ಮ್ಯಾಕ್ಸಿಮಮ್ ಎಂಟರ್ಟೈನ್ಮೆಂಟ್ ಕೊಡುವಂತಹ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಕಿಚ್ಚ ಸುದೀಪ್ ಅವರು. ಅವರ ಸಿನಿಮಾ ಈಗ ತೆರೆ ಕಾಣ್ತಾ ಇದೆ ಅಂದರೆ ಸಹಜವಾಗಿ ಸಾಕಷ್ಟು ಪ್ರೇಕ್ಷಕರಲ್ಲಿ ಆ ಒಂದು ನಿರೀಕ್ಷೆ ಇದ್ದೇ ಇರುತ್ತೆ. ಆ ನಿರೀಕ್ಷೆಯನ್ನ ಸರಿ ಮಾಡಿ ತೂಗಿಸ್ಕೊಂಡು ಹೋಗೋದಕ್ಕೆ ಒಂದು ದೊಡ್ಡ ಒಳ್ಳೆಯ ಚಿತ್ರ ತಂಡವನ್ನು ಕೂಡ ಅವರು ಕಟ್ಟಿದ್ದಾರೆ. ಆ ಚಿತ್ರ ತಂಡ ನಿಮಗೆಲ್ಲರಿಗೂ ಕೂಡ ಈ ಸಿನಿಮಾವನ್ನ ಪ್ರದರ್ಶನ ಮಾಡೋದಕ್ಕೆ ಕಟ್ಟಿಕೊಡ್ತಾ ಇದೆ ಅಲ್ವಾ? ಈ ಒಂದು ಸಿನಿಮಾವನ್ನು ಏನು ಮ್ಯಾಕ್ಸ್ ಅಂದರೆ ಏನು ಸಿನಿಮಾ ಅಂದರೆ, ಒಬ್ಬರು ಇನ್ಸ್ಪೆಕ್ಟರ್ ಅಮಾನತ್ತಾಗಿರ್ತಾರೆ ಯಾವುದೋ ಒಂದು ಕಾರಣದಿಂದ. ನಂತರದಲ್ಲಿ ಅವರು ಒಂದು 2 ತಿಂಗಳು ಬಿಟ್ಟು ಅದೇ ಠಾಣೆಗೆ ಕೆಲಸ ಮಾಡೋಕ್ಕೆ ಅಂತ ಬರ್ತಾರೆ. ಒಂದು ಅನಿರೀಕ್ಷಿತ ತಿರುವುಗಳ ಒಂದು ಘಟನೆಗಳು ನಡೆದು ಹೋಗ್ತವೆ. ಆ ಘಟನೆಗಳನ್ನು, ಆ ತಿರುವುಗಳನ್ನು, ಆ ಒಂದು ಸಮಸ್ಯೆಯನ್ನ ಸುಧಾರಿಸುವಲ್ಲಿ, ಅಂದರೆ ಸರಿದಾರಿಗೆ ತರುವಲ್ಲಿ ಯಾವ ರೀತಿಯಾದಂತಹ ಪಾತ್ರವನ್ನ ಕಿಚ್ಚ ಸುದೀಪ್ ಅವರು ಮಾಡಿದ್ದಾರೆ ಅನ್ನೋದನ್ನ ನೋಡೋದೇ ಒಂದು ದೊಡ್ಡ ಹಬ್ಬ. ಮಾಸ್ ಡೈಲಾಗ್ಗಳಿಗೇನು ಈ ಸಿನಿಮಾದಲ್ಲಿ ಕೊರತೆ ಇಲ್ಲ, ಸಿಳ್ಳೆ ಹೊಡಿಬೋದು ಅಲ್ವಾ? ಹೀಗಾಗಿ ನಾವು ಈ ಸಿನಿಮಾವನ್ನ ಥಿಯೇಟರ್ಗೆ ಹೋಗಿ ನೋಡೋಣ. ಇದು ವಿ ಕ್ರಿಯೇಷನ್ಸ್ ಹಾಗೂ ಕಿಚ್ಚ ಕ್ರಿಯೇಷನ್ಸ್ ಅವರ ಬ್ಯಾನರ್ನಡಿ ನಿರ್ಮಾಣವಾದಂತಹ ಒಂದು ಚಿತ್ರ. ಜುಲೈ 2023ರಲ್ಲಿ ಇದರ ಟೀಸರ್ ಬಿಡುಗಡೆಯಾಗಿತ್ತು. ಮೊನ್ನೆ ಮೊನ್ನೆ ಚಿತ್ರದುರ್ಗದಲ್ಲಿ ಇದರ ಟ್ರೈಲರ್ ಕೂಡ ಬಿಡುಗಡೆಯಾಗಿದೆ. ನೀವು ಹೋಗಿ ಮೊದಲು ಟ್ರೈಲರ್ ನೋಡಿ, ನಿಮಗೆ ಇಷ್ಟ ಆದರೆ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ, ಖಂಡಿತವಾಗೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಯಾಕೆಂದರೆ ಕಿಚ್ಚ ಸುದೀಪ್ ಅವರು ಸ್ಕ್ರೀನ್ನಲ್ಲಿ ಇದ್ದಾರೆ ಅಂತಂದರೆ ಅದನ್ನು ಕಲ್ಪಿಸ್ಕೊಳ್ಳೋದು, ಅದನ್ನು ನೋಡೋದು, ಅವರ ಅಭಿನಯವನ್ನು ನಾವು ಎಂಜಾಯ್ ಮಾಡೋದಿದೆಯಲ್ಲ, ಅದೊಂದು ದೊಡ್ಡ ಕೆಲಸ. ಅದು ಕೂಡ ಟಿವಿನಲ್ಲ, ದೊಡ್ಡದಾದಂತಹ ಬೆಳ್ಳಿ ಪರದೆಯಲ್ಲಿ ಅವರನ್ನು ನೋಡೋದೇ ಒಂದು ದೊಡ್ಡ ಹಬ್ಬ. ಹೀಗಾಗಿ ನಾವೆಲ್ಲರೂ ಕೂಡ ಈ ಸಿನಿಮಾವನ್ನು ಚಿತ್ರಮಂದಿರಗಳಿಗೆ ಹೋಗಿ ನೋಡೋಣ. ನಾನು ಆಗಲೇ ಹೇಳಿದ ಹಾಗೆ ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಕೂಡ ಈ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ. ದಯವಿಟ್ಟು book my ಶೋನಲ್ಲಿ ಹೋಗಿ ಅಲ್ಲಿ ಬುಕ್ ಮಾಡಿ ಈ ಸಿನಿಮಾವನ್ನು ನೋಡಿ ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಸಿನಿಮಾವನ್ನು ಬಹುತೇಕವಾಗಿ ಈ ಮಹಾಬಲಿಪುರಂ ಸುತ್ತಮುತ್ತಲು ಚಿತ್ರೀಕರಣ ಮಾಡಿದ್ದಾರೆ. ಒಂದು ಹಂತದಲ್ಲಿ ಈ ಚೆನ್ನೈನಲ್ಲಿ ಕೆಲವೊಂದು ಪ್ರಕೃತಿ ವಿಕೋಪಗಳಾಯಿತು. ಆ ಸಮಯದಲ್ಲಿ ಈ ಚಿತ್ರೀಕರಣ ನಿಂತಿತ್ತು. ನಂತರದಲ್ಲಿ ಮತ್ತೆ ಇದನ್ನು ಆರಂಭವಾಗಿ ಈಗ ಮುಗಿಸಿ ನಿಮ್ಮ ಎದುರಿಗೆ ಆ ಒಂದು ಪ್ರದರ್ಶನಕ್ಕೆ ಈ ಚಿತ್ರ ತಯಾರಾಗಿದೆ. ಹಾಗಾದ್ರೆ ಇನ್ಯಾರ್ಯಾರು ಏನೇನು ಮಾಡಿದ್ದಾರೆ ಈ ಚಿತ್ರದಲ್ಲಿ ತಿಳ್ಕೋಣ ಅಲ್ವಾ? ನೋಡಿ, ಎಸ್ ತನು ಅವರು ನಿರ್ಮಾಪಕರು ಈ ಸಿನಿಮಾದ್ದು.
ವಿಜಯ್ ಕಾರ್ತಿಕೇಯನ್ ಅವರು ಈ ಸಿನಿಮಾವನ್ನು ಡೈರೆಕ್ಷನ್ ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ. ತುಂಬ ಫೇಮಸ್ ಡೈರೆಕ್ಟರ್ ಅವರು. ಸಂಗೀತವನ್ನು ಬಿ ajaneesh loknath ಅವರು ನೀಡಿದ್ದಾರೆ. ಛಾಯಾಗ್ರಹಣವನ್ನು ಫೇಮಸ್ ಸಿನಿಮಾಟೋಗ್ರಾಫರ್ ಶೇಖರ್ ಚಂದ್ರ ಅವರು ನೀಡಿದ್ದಾರೆ. ಸಂಕಲನವನ್ನು SR Ganesh Babu ಅವರು ಮಾಡಿದ್ದಾರೆ. ವಿಶಾಲ karnataka ಕ್ಕೆ KRG studio ಅವರು ವಿತರಣೆಯನ್ನು ಮಾಡಿದ್ದಾರೆ. ಈ ಸಿನಿಮಾ 25 ಅಂದರೆ ನಾಳೆ ಬೆಳಗ್ಗೆ 6:15ಗೆ ಮೊದಲ ಪ್ರದರ್ಶನವನ್ನು ಕಾಣ್ತಾ ಇದೆ, ಕನ್ನಡದ ಚಿತ್ರ. ಇನ್ನು ಇದು ಬೇರೆ ಬೇರೆ ಭಾಷೆಗಳಲ್ಲಿ ಅಂದರೆ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ಅದು 27ಕ್ಕೆ ತೆರೆ ಕಾಣ್ತಾ ಇದೆ. ಈ ಸಿನಿಮಾವನ್ನ ನಾವು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡೋಣ. ಹಾಗಾದರೆ ಪಾತ್ರವರ್ಗದಲ್ಲಿ ಯಾರ್ಯಾರಿದ್ದಾರೆ ಅದು ಕೂಡ ಮುಖ್ಯ. ಒಂದು ಸಿನಿಮಾ ಹಿಟ್ ಆಗಬೇಕಾದ್ರೆ ಅಥವಾ ಯಶಸ್ವಿ ಆಗಬೇಕಾದ್ರೆ, ಪ್ರೇಕ್ಷಕರ ಮನವನ್ನು ಸೂರೆಗೊಳ್ಬೇಕಾದ್ರೆ ಅದರ ತಂಡ ಕೂಡ ಅಷ್ಟೇ ಮುಖ್ಯ. ಒಂದು ಲೈಟ್ ಬಾಯ್ನಿಂದ ಹಿಡ್ಕೊಂಡು ಒಬ್ಬ ಹೀರೋವರೆಗೂ ಕೂಡ ಎಲ್ಲರೂ ಕೂಡ ಅಷ್ಟೇ ಡೆಡಿಕೇಟೆಡ್ ಆಗಿ ಕೆಲಸ ಮಾಡುವಂತಹ ಒಂದು ತಂಡವನ್ನು ಕಟ್ಟಿಕೊಂಡಾಗ ಮಾತ್ರ ಒಂದು ಸಿನಿಮಾ ಅಷ್ಟೊಂದು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಹೀಗಾಗಿ ಇಲ್ಲಿವರೆಗೂ ತೆರೆಯ ಹಿಂದಿರುವವರನ್ನು ನೋಡಿದ್ರಿ, ಈಗ ತೆರೆಯ ಮುಂದಿರುವ ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನು ನೋಡೋಣ. ನಿಮ್ಗೆ ಗೊತ್ತೇ ಇದೆ, ಅಭಿನಯ ಚಕ್ರವರ್ತಿ kiccha sudeep ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ವರಲಕ್ಷ್ಮಿ ಶರತ್ ಕುಮಾರ್, ಸಂಯುಕ್ತ ಹೊರನಾಡ್, ಸುಕೃತಿ ವಾಗ್ಲೆ, ಸುನಿಲ್ ಇಳವರಸು, ರೆಡಿನ್ ಕಿಂಗ್ಸ್ಲೆ, ಪ್ರಮೋದ್ ಶೆಟ್ಟಿ, ಪಿ ರವಿಶಂಕರ್, ಶರತ್ ಲೋಹಿತಾಶ್ವ, ಅನಿರುದ್ಧ ಭಟ್, ಕಾಮರಾಜ್, ವಂಶಿ ಕೃಷ್ಣ, ಇಷ್ಟು ಜನ ಕೂಡ ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ನಾನು FMC ವತಿಯಿಂದ ಎಲ್ಲ ಈ ಚಿತ್ರತಂಡದವರಿಗೆ, ಸಿನಿಮಾದವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ. Best of luck to entire team of this movie ಅಲ್ವಾ? ಈಗ ಮುಂದಿನ ಸಿನಿಮಾ ಬಗ್ಗೆ ನಾವು ಮಾತಾಡೋಣ. ಇತ್ತೀಚೆಗೆ ನೀವು ಶಿವರಾಜ್ ಕುಮಾರ್ ಅವರು ಅಮೇರಿಕಕ್ಕೆ ಹೋಗಿರೋ ವಿಷಯ ಗೊತ್ತಿರಬಹುದು. ಮೊನ್ನೆ ಮೊನ್ನೆ ಅವರ ಒಂದು ಸಿನಿಮಾ ಕೂಡ ತೆರೆ ಕಂಡಿತ್ತು, ಸಾಕಷ್ಟು ಯಶಸ್ಸನ್ನು ಕಂಡಿತ್ತು. ಹಾಗಾದರೆ ಈಗ ಶಿವರಾಜ್ ಕುಮಾರ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ಅಂದ್ಕೊಂಡಿದ್ದೀರಾ? ಇವಾಗ ಅವರದ್ದೇ ಇನ್ನೊಂದು ಸಿನಿಮಾ ತೆರೆ ಕಾಣ್ತಾ ಇದೆ. ಯಾವುದು ಅಂದರೆ ಭೈರವನ ಕೊನೆಯ ಪಾಠ ಅಂತ ಅಲ್ವಾ? ಭೈರವನ ಕೊನೆಯ ಪಾಠ ಅನ್ನುವಂಥ ಒಂದು ಸಿನಿಮಾ ಡಿಸೆಂಬರ್ 31ಕ್ಕೆ ತೆರೆ ಕಾಣ್ತಾ ಇದೆ. ಅಂದರೆ ಈ ವರ್ಷದ ಕೊನೆಯ ದಿನದಂದು ಅದು ತೆರೆ ಕಾಣ್ತಾ ಇದೆ. ಭೈರತಿ ರಣಗಲ್ ಅನ್ನೋ ಸಿನಿಮಾ ನೀವು ಇತ್ತೀಚೆಗೆ ನೋಡಿದ್ರಿ. ಅದರ ಯಶಸ್ಸಿನ ನಂತರ ಸದ್ದುಗದ್ದಲವಿಲ್ಲದೆ ಶಿವರಾಜ್ ಕುಮಾರ್ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ. ಇದು ಭೈರವನ ಕೊನೆಯ ಪಾಠ. ಇದು ಶಿವಣ್ಣನವರನ್ನ ಹೊಸ ರೀತಿಯಲ್ಲಿ ನೀವು ನೋಡೋದಕ್ಕೆ ಸಾಧ್ಯ ಆಗ್ತಾ ಇದೆ ಈ ಒಂದು ಸಿನಿಮಾದಲ್ಲಿ. ನಾನು ನಿಮಗೆ ಅದರ ಒಂದು ಪೋಸ್ಟರ್ ತೋರಿಸ್ಬಿಡ್ತೀನಿ ನೋಡಿ.
ಈ ಭೈರವನ ಕೊನೆಯ ಪಾಠ ಸಿನಿಮಾದಲ್ಲಿ ಹೊಸ ಲುಕ್ಕಲ್ಲಿ ಶಿವಣ್ಣ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಕವಲುದಾರಿ, ಸಪ್ತಸಾಗರದಾಚೆಯಲ್ಲೋ ಅಂತಹ ಯಶಸ್ವಿ ಚಿತ್ರಗಳನ್ನು ನೀಡಿದ ಹೇಮಂತ್ ಎಂ ರಾವ್ ಅವರ ನಿರ್ದೇಶನದಲ್ಲಿ ಈ ಚಿತ್ರ ತಯಾರಾಗಿದೆ. ನಿಮಗೆಲ್ಲ ಗೊತ್ತು, ಸದ್ಯಕ್ಕೆ ಶಿವಣ್ಣ ಅವರು ಚಿಕಿತ್ಸೆಯ ನಿಮಿತ್ತ ಅಮೆರಿಕಕ್ಕೆ ಹೋಗಿದ್ದಾರೆ. ನಾವು ಕೂಡ ಅವರು ಆರೋಗ್ಯವಾಗಿ ಮರಳಿ ಬರಲಿ ಅನ್ನೋದನ್ನ ಹಾರೈಸ್ತೇವೆ. FMC ವತಿಯಿಂದ ಕಾಕಾ ಅದಕ್ಕೆ ನಾನು ಕೂಡ ಎಲ್ಲರ ಪರವಾಗಿ ಆ ಒಂದು ಶುಭ ಹಾರೈಕೆಗಳನ್ನ ಅವರಿಗೆ ನೀಡ್ತಾ ಇದ್ದೀವಿ. ಅದರಂತೆ ಅವರ ಅನುಪಸ್ಥಿತಿಯಲ್ಲಿ ತೆರೆ ಕಾಣುವ ಈ ಸಿನಿಮಾ ಕೂಡ ಯಶಸ್ವಿಯನ್ನ ಕಾಣಲಿ ಅನ್ನೋದು ನಮ್ಮೆಲ್ಲರ ಬಯಕೆ ಅಲ್ವಾ? ಈಗ ಈ ಸಿನಿಮಾ ಏನು ಅಂದ್ರೆ, ಈ ಮಧ್ಯಕಾಲದ ಭಾರತದಲ್ಲಿ ಕೆಲವೊಂದು ಇತಿಹಾಸದ ವಿಷಯಗಳು ಕಳೆದು ಹೋಗ್ಬಿಟ್ಟಿದ್ದಾವೆ. ಆ ಕಳೆದೋದ ವಿಷಯಗಳನ್ನು ಹೆಕ್ಕಿ ತೆಗೆದು ಈ ಸಿನಿಮಾವನ್ನ ಮಾಡಿದ್ದಾರೆ ಮಧ್ಯಕಾಲದ ಪ್ರಾಚೀನ ಕಾಲದಲ್ಲಿ. ಹೀಗಾಗಿ ಸೆಟ್ಟಿಂಗ್ಸ್ಗಳನ್ನ ಮಾಡುವಾಗಲೂ ಕೂಡ ತುಂಬ ಹುಷಾರಾಗಿ ಮಾಡಿರ್ತಾರೆ. ನೀವು ಕೂಡ ನೋಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನು ಇದರಲ್ಲಿ ಯಾರ್ಯಾರಿದ್ದಾರೆ ಅಂದರೆ, ವೈಶಾಖ್ ಜೇಗೌಡ ಅವರು ನಿರ್ಮಾಣ ಮಾಡಿದ್ದಾರೆ, ನಿರ್ದೇಶನ ಹೇಮಂತ್ ಎಂ ರಾವ್ ಅವರು, ವಿಜುವಲ್ ಎಫೆಕ್ಟ್ ರಾಹುಲ್ ವಿ ಗೋಪಾಲಕೃಷ್ಣ ಅವರು. ಈ ಸಿನಿಮಾವನ್ನ ನಾವು ಚಿತ್ರಮಂದಿರಕ್ಕೆ ಹೋಗಿ ನೋಡೋಣ ಅಲ್ವೇ? ಈ ಚಿತ್ರಕ್ಕೂ ಕೂಡ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಚಿತ್ರ ನಾನು ನಿಮಗೆ ಪೋಸ್ಟರ್ನ ತೋರಿಸ್ತೇನೆ. ರಾಕ್ಷಸ ಅಂತ ಕಾಣಿಸ್ತಾ ಇದೆ ಅಲ್ವಾ? ಈ ಸಿನಿಮಾ ಕೂಡ ಡಿಸೆಂಬರ್ 27ಕ್ಕೆ ತೆರೆ ಕಾಣ್ತಾ ಇದೆ. ಅಮಾನತುಗೊಂಡ ಪೊಲೀಸ್ ಬ್ರಹ್ಮರಾಕ್ಷಸನನ್ನ ಏಕಾಂಗಿಯಾಗಿ ಎದುರಿಸುವ ಒಂದು ಕಥೆ ಈ ರಾಕ್ಷಸ ಅನ್ನುವಂಥದ್ದು. ಇದರಲ್ಲಿ ಪ್ರಜ್ವಲ್ ದೇವರಾಜ್ ಅವರು ನಾಯಕ ನಟರಾಗಿ ನಟಿಸಿದ್ದಾರೆ. ದೀಪು BS ಅವರು ನಿರ್ಮಾಪಕರು, ನಿರ್ದೇಶಕರು ಲೋಹಿತ್ ಎಚ್, ಸಂಗೀತವನ್ನ ಸ್ಯಾಮ್ ಸೈಮನ್ ಜಾರ್ಜ್ ಅವರು ನೀಡಿದ್ದಾರೆ. ಛಾಯಾಗ್ರಹಣವನ್ನ ಜೆಬಿನ್ ಸಿ ಜೇಕಬ್ ಅವರು ಮಾಡಿದ್ದಾರೆ. ಸಂಕಲನವನ್ನ Ravichandran C, background score Varun Unni ಹಾಗೂ ಪ್ರಣವ್ ರಾವ್ ಅವರು ನೀಡಿದ್ದಾರೆ. ಪ್ರೊಡಕ್ಷನ್ ಕಂಟ್ರೋಲ್ ರಾಮಕೃಷ್ಣ ಬ್ರಿ ಅವರು. ಪಾತ್ರವರ್ಗದಲ್ಲಿ ನಾಯಕ ನಟನಾಗಿ ಪ್ರಜ್ವಲ್ ದೇವರಾಜ್, ಸೋನಾಲ್ ಮೊಂಟಾರಿಯೋ, KS Sridhar, Arna Rathod ಹಾಗೂ ವಿಹಾಸ್ ಬಸ್ತಿನ್ ಅವರಿದ್ದಾರೆ. ಇದು ಕನ್ನಡದ ಸಿನಿಮಾ. ಈ ಸಿನಿಮಾಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನು ಹೇಳೋಣ. ಮುಂದಿನ ಸಿನಿಮಾ ಔಟ್ ಆಫ್ ಸಿಲೆಬಸ್ ಅಂತ. ನಾನು ಅದರ ಪೋಸ್ಟರ್ನ ನಿಮಗೆ ತೋರಿಸ್ಬಿಡ್ತೀನಿ.
ಕಾಣಿಸ್ತಾ ಇದೆಯಲ್ವಾ, ಔಟ್ ಆಫ್ ಸಿಲೆಬಸ್ ಅಂತ. ಇದು marry and marry again till you get success ಅನ್ನುವಂಥ ಒಂದು ಟ್ಯಾಗ್ ಲೈನ್ನೊಂದಿಗೆ ರೊಮ್ಯಾಂಟಿಕ್ ಕಾಮಿಡಿ ಚಲನಚಿತ್ರ. ಇದೊಂದು ನೈಜ ಘಟನೆಗಳಿಂದ ಪ್ರೇರಿತವಾದ ಸಿನಿಮಾ ಅಂತದೆ ಚಿತ್ರತಂಡ. ಹುಡುಗ ಹುಡುಗಿಯನ್ನ ಭೇಟಿಯಾಗ್ತಾನೆ ಮತ್ತು ಪುರುಷ ಮಹಿಳೆಯನ್ನ ಭೇಟಿಯಾಗ್ತಾನೆ ಎಂಬ ವ್ಯತಿರಿಕ್ತ ಸಾಲುಗಳು ಈ ಚಿತ್ರದ ಬಗ್ಗೆ ತಿಳಿಸ್ಕೊಡ್ತವೆ. ಅವರ ಸಂಬಂಧ ಬೆಳೆದಂತೆ ಘರ್ಷಣೆಗಳು, ಸೇಡು, ದ್ರೋಹ ಮತ್ತು ಅವರ ಹಂಚಿಕೆಯ ಕನಸುಗಳಿಗೆ ಸವಾಲನ್ನು ಹಾಕ್ತವೆ. ಪ್ರದೀಪ್ ದೊಡ್ಡಯ್ಯ ಅವರ ಕಥೆ, ನಿರ್ದೇಶನ ಜೊತೆಗೆ ಪ್ರಮುಖ ಪಾತ್ರದಲ್ಲೂ ಕೂಡ ಅವರಿದ್ದಾರೆ. ನಿರ್ಮಾಪಕರು ಕೆ ವಿಜಯಕಲಾ ಸುಧಾಕರ್, ಹಾಡುಗಳನ್ನು ವಿಜಯ್ ಪ್ರಕಾಶ್ ಹಾಗೂ ಐಶ್ವರ್ಯ ರಂಗರಾಜನ್ ಅವರು ಹೇಳಿದ್ದಾರೆ. ಸಹ ನಿರ್ಮಾಪಕರು ದೇವರಾಜ್ ನಂಜಪ್ಪ, ಸಂಕಲನ ಉಮೇಶ್ ಬಿ, ಸಹ ನಿರ್ದೇಶನ ರೇವಂತ್ ಚೇತನ್. ಪಾತ್ರವರ್ಗದಲ್ಲಿ ಪ್ರದೀಪ್ ದೊಡ್ಡಯ್ಯ, ಯೋಗರಾಜ್ ಭಟ್, ಅಚ್ಯುತ್ ಕುಮಾರ್, ಋತಿಕಾ ಶ್ರೀನಿವಾಸ್, ಚಿತ್ರಕಲಾ ಬಿರಾದಾರ್, ಮಂಜು ಪಾವಗಡ, ಲಕ್ಷ್ಮಣ್ ತೆಕ್ಮುಡಿ, ಜಹಾಂಗೀರ್, ಮಹಂತೇಶ್ ಹಿರೇಮಠ ಅವರಿದ್ದಾರೆ. ಇವಿಷ್ಟು ಕನ್ನಡ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಈ ವಾರ ಅಂದರೆ ಈ ವರ್ಷದ ಕೊನೆಯ ವಾರದಲ್ಲಿ ತೆರೆ ಕಾಣ್ತಾ ಇರುವಂತಹ ಚಿತ್ರಗಳು. ಇವೆಲ್ಲವಕ್ಕೂ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನು ಮುಂದಿನ ಸಿನಿಮಾಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಹಿಂದಿ ಸಿನಿಮಾಗಳು 2 ಸಿನಿಮಾ ಅಂತ ಹೇಳಿದ್ದೆ ನಾನು. ಬೇಬಿ ಜಾನ್ ಅನ್ನುವಂತಹ ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಡಿಸೆಂಬರ್ 25ಕ್ಕೆ ಅಂದ್ರೆ ನಾಳೆನೇ ತೆರೆ ಕಾಣ್ತಾ ಇದೆ. ಓಯ್ ಭೂತ್ನಿಕೆ ಅನ್ನುವಂಥ ಒಂದು ಹಿಂದಿ ಸಿನಿಮಾ ಕಾಮಿಡಿ ಹಾರರ್ ನಾಳೆ ಅಂದ್ರೆ 25ಕ್ಕೆ ತೆರೆ ಕಾಣ್ತಾ ಇದೆ. ಮಲಯಾಳಂ ಸಿನಿಮಾಗಳು 2, Barroz action adventurous fantasy cinema, Mohan Lal ಅವರು ನಿರ್ದೇಶಿಸಿ ಅಭಿನಯಿಸಿದ ಒಂದು ಸಿನಿಮಾ ಇದು. ಮಜೈಲ್ ನೆನಗಿರೇನ್ ಅನ್ನುವಂಥ ಒಂದು ರೊಮ್ಯಾಂಟಿಕ್ ಮಲಯಾಳಂ ಸಿನಿಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದೆ. ಇನ್ನು ತೆಲುಗು ಸಿನಿಮಾಗಳು 7 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಎರ್ರಚಿರ ಅನ್ನುವಂತಹ ಹಾರರ್ ಥ್ರಿಲ್ಲರ್, ಶ್ರೀಕುಲಂ ಶರ್ಲಾಕ್ ಹೋಮ್ಸ್ ಅನ್ನುವಂತಹ ಕಾಮಿಡಿ ಹಾಗೂ ಮಿಸ್ಟ್ರಿ ಇರುವಂತಹ ಸಿನಿಮಾ, ಇದು ಡಿಸೆಂಬರ್ 25ಕ್ಕೆ ತೆರೆ ಕಾಣ್ತಾ ಇದೆ. 14 ಡೇಸ್ ಅನ್ನುವಂತಹ ಒಂದು ತೆಲುಗು ಸಿನಿಮಾ, ಕಾಮಿಡಿ ಹಾಗೂ ರೊಮ್ಯಾಂಟಿಕ್. ಡ್ರಿಂಕರ್ ಸಾಯಿ ಅನ್ನುವಂತಹ ಒಂದು ಸಿನಿಮಾ, ಪತಂಗ ಅನ್ನುವಂತಹ ಒಂದು ಸಿನಿಮಾ, ಲೀಗಲಿ ವೀರ್ ಅನ್ನುವಂತಹ ಥ್ರಿಲ್ಲರ್ ಸಸ್ಪೆನ್ಸ್ ಸಿನಿಮಾ, ವಾರಧಿ ಅನ್ನುವಂತಹ ರೊಮ್ಯಾನ್ಸ್ ಥ್ರಿಲ್ಲರ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ತಮಿಳು ಸಿನಿಮಾಗಳು 5, ಅಲಂಗು ಅಂತ, ಗಜಾನ ಅಂತ ಇನ್ನೂ ಒಂದು ಸಿನಿಮಾ, ಅಡ್ವೆಂಚರಸ್ ಮಿಸ್ಟ್ರಿ ಹಾಗೂ ಥ್ರಿಲ್ಲರ್ ಇರುವಂಥದ್ದು. ತಿರುಮಣಿಕ್ಕನ್ ಅನ್ನುವಂತಹ ಇನ್ನೊಂದು Tamil cinema, the smile man ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, 35 ಚಿನ್ನ ವಿಷಯಂ ಇಲ್ಲೇ ಫ್ಯಾಮಿಲಿ ಕಿಡ್ಸ್ಗಳಿಗೋಸ್ಕರ ಮಾಡಿದಂಥ ಒಂದು ಸಿನಿಮಾ ನಾಳೆ ತೆರೆ ಕಾಣ್ತಾ ಇದೆ, ಅಂದರೆ ಡಿಸೆಂಬರ್ 25ಕ್ಕೆ. ಇಂಗ್ಲಿಷ್ ಸಿನಿಮಾಗಳು ಒಂದು the best Christmas pageant ever ಅನ್ನುವಂಥ ಅಡ್ವೆಂಚರ್ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ ನಾಳೆ ಅಂದರೆ ಡಿಸೆಂಬರ್ 25ಕ್ಕೆ ತೆರೆ ಕಾಣ್ತಾ ಇದೆ. ಒಟ್ಟು 21 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ನಿಮಗೆಲ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದೇನು ಅಂದರೆ, ಈ ಸಿನಿಮಾಗಳನ್ನು ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಈ ಎಲ್ಲ ಸಿನಿಮಾಗಳಿಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್, ಯಶಸ್ಸು ಕೋರಿ ನಾವು ಈ ವಿಷಯವನ್ನು ಮಾತಾಡ್ತಾ ಇದ್ದೀವಿ. ಹಾಗೂ ಈ ವರ್ಷದ ಕೊನೆಗೆ ಕ್ರಿಸ್ಮಸ್ ಕೂಡ ಬರ್ತಾ ಇದೆ. ಎಲ್ರಿಗೂ ಕೂಡ ಮೆರಿ ಕ್ರಿಸ್ಮಸ್, ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ನಾವು ಹೇಳ್ತಾ ಇದ್ದೀವಿ ಅಲ್ವಾ? ಈಗ ಮುಂದೆ ಒಂದೆರಡು ವಿಷಯಗಳನ್ನ ಮಾತಾಡೋಣ. ನಾನು ಈ ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ಕಳೆದ ಬಾರಿಯ ಸಂಚಿಕೆಯಲ್ಲಿ ಹೇಳಿದ್ದೆ. ಏನು ಅಂದರೆ, ಸಿನಿಮಾ ಬಿಡುಗಡೆ ನಿಯಂತ್ರಣ, ಇದನ್ನ ಹೆಚ್ಚು ಲಾಭಕ್ಕೋಸ್ಕರ ನಾವು ಮಾಡಬೇಕಾಗಿದೆ. ಅಂದರೆ ಸಿನಿಮಾ ಬಿಡುಗಡೆಯನ್ನು ನಿಯಂತ್ರಿಸಿ ಹೆಚ್ಚು ಲಾಭ ಗಳಿಸಿ ಅನ್ನೋದು ಈ ವಾರದ ಟಾಪಿಕ್. ಯಾಕೆ ಈ ವಿಷಯವನ್ನು ನಾವು ಮಾತಾಡಬೇಕು ಅಂದರೆ, ಒಂದಿಷ್ಟು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಕನ್ನಡ ಚಿತ್ರರಂಗ 1934ರಲ್ಲಿ ಸತಿ ಸುಲೋಚನಾ ಅನ್ನುವಂಥ ಒಂದು ವಾಕಿ ಸಿನಿಮಾದಿಂದ ಶುರುವಾಯಿತು. ಇವತ್ತು 2025ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಕಪ್ಪು ಬಿಳುಪು ಸಿನಿಮಾದಿಂದ ಆರಂಭವಾದಂಥ ನಮ್ಮ ಈ ಚಿತ್ರತಂಡ ಇವತ್ತು 3D ಇರ್ಬೋದು, VFX ಇರ್ಬೋದು, ಸಾಕಷ್ಟು ತಂತ್ರಜ್ಞಾನಗಳಿಂದ ಬಹಳಷ್ಟು ಮುಂದೆ ಹೋಗಿದೆ. ಈ ವರ್ಷ ಅಂದರೆ 2024ರನ್ನ ಅವಲೋಕನ ಮಾಡಿದಾಗ ಇಲ್ಲಿಯವರೆಗೆ ಸಾಧಾರಣ 210 ಸಿನಿಮಾಗಳು ಈ ವರ್ಷ ತೆರೆಕಂಡಿದ್ದಾವೆ. ಅದರಲ್ಲಿ 4 ಸಿನಿಮಾಗಳು ನೇರವಾಗಿ OTTಗೆ ತೆರೆಕಂಡಿದ್ದಾವೆ. ಡಿಸೆಂಬರ್ ಕೊನೆ ವಾರದ ಹೊತ್ತಿಗೆ ಆಲ್ಮೋಸ್ಟ್ ಈ ವಾರ ಮುಗೀತು ಅಂದರೆ ಸಾಧಾರಣ ಒಂದು 220 ಸಿನಿಮಾಗಳು ತೆರೆ ಕಾಣಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇದೆ. ಸುಮಾರು 500ರಿಂದ 600 ಕೋಟಿ ಬಂಡವಾಳ ಈ ವರ್ಷ ಚಿತ್ರರಂಗದಲ್ಲಿ ಹೂಡಿಕೆಯಾಗಿದ್ದು, ಇಲ್ಲಿ ಚಿತ್ರಗಳ ಸಂಖ್ಯೆ ಮುಖ್ಯನೋ ಅಥವಾ ಅದರ ಗುಣಮಟ್ಟ ಮುಖ್ಯನೋ ಅನ್ನೋದು ಬಹಳ ಮುಖ್ಯವಾದಂಥ ಮಾತು. ಪ್ರೇಕ್ಷಕರು ಚಿತ್ರಮಂದಿರಗಳಿಗೆ ಬಂದು ಸಿನಿಮಾವನ್ನು ನೋಡಬೇಕಾದ್ರೆ ಆ ಒಂದು ಸಿನಿಮಾದಲ್ಲಿ ಒಂದು ಗುಣಮಟ್ಟ ಇರಬೇಕು. ಆ ಗುಣಮಟ್ಟವನ್ನು ನಾವು ಎಲ್ಲಿ ಕಳೆದುಕೊಳ್ತಾ ಇದ್ದೀವೋ ಅನ್ನುವಂಥ ಒಂದು ಅನುಮಾನ ಈಗೀಗ ಕಾಣ್ತಾ ಇದೆ. ಸಂಖ್ಯೆ ಮುಖ್ಯವಲ್ಲ, ಆ ಸಿನಿಮಾದ ಗುಣಮಟ್ಟ ಬಹಳಷ್ಟು ಮುಖ್ಯ. ಈ ನಡುವೆ ಹಲವಾರು ಹೊಸಬರು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಸಿನಿಮಾವನ್ನು ಮಾಡೋದು ಮುಖ್ಯ ಅಲ್ಲ, ಆ ಸಿನಿಮಾದಲ್ಲಿ ಒಂದು ಗುಣಮಟ್ಟ, ಅವರು ಏನನ್ನ ಜನಕ್ಕೆ ಹೇಳಬೇಕು ಅಂದ್ಕೊಂಡಿದ್ದಾರೋ ಅವರು ಹೇಳುವ ರೀತಿಯಲ್ಲೇ ಅದು ಜನಕ್ಕೆ ತಲುಪಿದಾಗ ಮಾತ್ರ ಆ ಸಿನಿಮಾ ಯಶಸ್ಸಾಗೋದಕ್ಕೆ ಸಾಧ್ಯ ಇದೆ.
ಹಾಗೂ ಆ ಸಿನಿಮಾ ಯಶಸ್ಸಾದ ಮೇಲೆ ಅದರ ತೃಪ್ತಿ ಆ ನಿರ್ದೇಶಕನಿಗಾಗಬಹುದು ಅಥವಾ ಇಡೀ ಚಿತ್ರತಂಡಕ್ಕೆ ಬಹಳ ಬಹಳ ದೊಡ್ಡದಾದಂಥ ಒಂದು ಗೆಲುವನ್ನು ಕೊಡುತ್ತೆ. ಗೆಲುವು ಕೊಡೋದಷ್ಟೇ ಅಲ್ಲ, ಆ ಒಂದು ಚಿತ್ರತಂಡದಿಂದ ನೀವು ಇನ್ನೂ ಸಾಕಷ್ಟು ಆ ಥರದ ಸಿನಿಮಾಗಳನ್ನು ನಿರೀಕ್ಷೆ ಮಾಡಬಹುದು. ಆದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಈ ಸಿನಿಮಾಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡೋದ್ರಿಂದ ಪ್ರೋತ್ಸಾಹವನ್ನು ಕೊಡಬೇಕಾಗಿರೋದು. ಈಗ ಒಂದು ಸಣ್ಣ ಒಂದು ಅವಲೋಕನ ಅಥವಾ ಒಂದು ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನೋಡಬೇಕಾದ್ರೆ 1940ರ ದಶಕ, ಅಂದರೆ 1940ರಿಂದ 1949ರವರೆಗೆ, ಅವಾಗ ಟೋಟಲಿ ಒಂದು 10 ವರ್ಷದಲ್ಲಿ 21 ಸಿನಿಮಾಗಳು ತೆರೆ ಕಂಡಿದ್ದು. ನಂತರ 1950ರಲ್ಲಿ 70, 1960ರಲ್ಲಿ 204, 1970ರಲ್ಲಿ 156, 1980ರಲ್ಲಿ 524, 1990ರ ದಶಕದಲ್ಲಿ 651, 2000ದ ದಶಕದಲ್ಲಿ 828, 2010ರ ದಶಕ ಅಂದರೆ ಈಗ ಕೇವಲ 5 ತಿಂಗಳಾಗಿದೆ, ಹೆಚ್ಚಾಗಿಲ್ಲ. ಇಲ್ಲಿ 1621 ಸಿನಿಮಾಗಳು ಈಗಾಗಲೇ ತೆರೆ ಕಂಡಿದ್ದಾವೆ. ಇಲ್ಲಿ ಇತ್ತೀಚಿನ ಲೆಕ್ಕಾಚಾರ ಅಂತ ನೋಡೋದಾದರೆ 2020ರಲ್ಲಿ ಕೇವಲ 93 ಸಿನಿಮಾ ತೆರೆ ಕಂಡಿದ್ದಾವೆ. ಕಾರಣ ನಿಮಗೆ ಗೊತ್ತೇ ಇದೆ, ಕೋವಿಡ್, ಯಾರು ಹೊರಗಡೆ ಹೋಗೋ ಹಾಗಿಲ್ಲ, ಸಿನಿಮಾಗಳನ್ನ ಮಾಡೋಕ್ಕೂ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಇತ್ತು. ಆ ನಂತರದಲ್ಲಿ ಈಗ ಈ ಒಂದು ದಶಕದಲ್ಲಿ ಇಷ್ಟೊಂದು ಸಿನಿಮಾಗಳು ತೆರೆ ಕಾಣ್ತಾ ಇರೋದ್ರಿಂದ ಅವುಗಳ ತೆರೆ ಕಾಣುವ ದಿನಾಂಕವನ್ನು ಶೆಡ್ಯೂಲ್ ಮಾಡಿ ನಿಯಂತ್ರಿಸೋದು ಬಹಳಷ್ಟು ಮುಖ್ಯವಾಗಿದೆ. ಆ ಕಾರಣದಿಂದನೇ ನಾನಿಲ್ಲಿ ಸಿನಿಮಾ ಬಿಡುಗಡೆ ನಿಯಂತ್ರಿಸಿ ಹೆಚ್ಚು ಲಾಭ ಗಳಿಸಿ ಅಂತ ಒಂದು ಅಭಿಮತ, ನನ್ನ ಅಭಿಮತ ಮತ್ತು FMC ಅಭಿಮತವನ್ನು ನಾನು ಇಲ್ಲಿ ಇಡ್ತಾ ಇದ್ದೀನಿ. ಇದಕ್ಕೆ ಸಾಕಷ್ಟು ಚರ್ಚೆಗಳಾಗಬೇಕು, ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಏನು ಮಾಡಬೇಕು, ಇದೆಲ್ಲವನ್ನು ಕೂಡ ಸಿನಿಮಾ ರಂಗದಲ್ಲಿರುವ ತಜ್ಞರು ಕೂತ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದರೆ, ಈಗ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಲಾಸ್ ಆಗುತ್ತೆ ಅಂತ ನಾವು ಹೇಳೋಕ್ಕಾಗೋದೇ ಇಲ್ಲ. ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಸಿನಿಮಾಗಳು ಅವರು ಹೇಗೋ ಬದುಕೊಂಡ್ಬಿಡ್ತಾರೆ. ಆದರೆ ಚಿಕ್ಕ ಪುಟ್ಟ ಸಿನಿಮಾಗಳು ಜಾಸ್ತಿ ಇರೋದು. ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಇಷ್ಟು ಸಿನಿಮಾ ಏನು ಇಲ್ಲಿ ನಾವು ತೆರೆ ಕಂಡಿದೆ ಅಂತ ಹೇಳ್ತಾ ಇದ್ದೀವಿ, 220 ಸಿನಿಮಾಗಳು, ಅದರಲ್ಲಿ ದೊಡ್ಡ ಸ್ಟಾರ್ ಸಿನಿಮಾಗಳು ಕೇವಲ ಒಂದು 10 ಅಥವಾ 15 ಇರ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಚಿಕ್ಕ ಪುಟ್ಟ ಸಿನಿಮಾ ತಂಡದವರು ಮಾಡುವ ಸಿನಿಮಾಗಳು. ನಿಜವಾಗಿಯೂ ಇದರ ಅವಶ್ಯಕತೆ ಮತ್ತೆ ಸಪೋರ್ಟ್ ಆ ಚಿಕ್ಕ ಪುಟ್ಟ ಸಿನಿಮಾ ಮಾಡುವ ತಂಡದವರಿಗೆ ಬೇಕಾಗಿದೆ. ಮೊದಲ ಬಾರಿ ಇನ್ನೊಂದು ಸ್ಟ್ಯಾಟಿಸ್ಟಿಕ್ ಹೇಳಬೇಕಂದ್ರೆ, ಮೊದಲ ಬಾರಿ ನಮ್ಮ ಕನ್ನಡ ಸಿನಿಮಾಗಳು 100ರ ಗಡಿಯನ್ನು ದಾಟಿದ್ದು 2008ರಲ್ಲಿ, 150ರ ಗಡಿಯನ್ನು ದಾಟಿದ್ದು 2013ರಲ್ಲಿ, ಮೊದಲ ಬಾರಿ 200ರ ಗಡಿಯನ್ನು ದಾಟಿದ್ದು 2016ರಲ್ಲಿ. ಈಗ ಕೂಡ 220 ಸಿನಿಮಾ ಈ ವಾರ, ಅಂದರೆ ಈ ವರ್ಷದಲ್ಲಿ.
ಇದು ಕೇವಲ ಕನ್ನಡ ಸಿನಿಮಾ ತೆರೆ ಕಂಡ ಲೆಕ್ಕಾಚಾರ. ಅಂದರೆ ವರ್ಷದಿಂದ ವರ್ಷಕ್ಕೆ ಸುಮಾರಾಗಿ ಸಿನಿಮಾ ಬಿಡುಗಡೆಗಳ ಸಂಖ್ಯೆ 2 ಪಟ್ಟು ಹೆಚ್ಚಾಗ್ತಾ ಇದೆ. ಜೊತೆಗೆ ಚಿತ್ರಮಂದಿರಗಳ ಸಂಖ್ಯೆ ಕೂಡ ಇಳಿಮುಖವಾಗ್ತಾ ಇದೆ. ಒಟ್ಟಾರೆಯಾಗಿ 2024ರಲ್ಲಿ ಕನ್ನಡ, ತೆಲುಗು, ಮಲಯಾಳಂ, ತಮಿಳು ಹಾಗೂ ಹಿಂದಿ ಭಾಷೆಯಲ್ಲಿ ಬಿಡುಗಡೆಯಾದ ಚಿತ್ರಗಳು 1052. ಅಂದರೆ ಸರಾಸರಿಯಾಗಿ ವಾರಕ್ಕೆ 20 ಸಿನಿಮಾಗಳು ತೆರೆ ಕಾಣ್ತವೆ. ಇವೆಲ್ಲದಕ್ಕೂ ಚಿತ್ರಮಂದಿರಗಳ ಅವಶ್ಯಕತೆ ಇದೆ. ಇಲ್ಲವಾದರೆ ತೆರೆ ಕಂಡ ಸಿನಿಮಾಗಳು ಹೆಚ್ಚು ದಿನ ಓಡದೆ ಸಿನಿಮಾ ಮಾಡೋರು ನಷ್ಟದಲ್ಲಿ ಸಾಗುವ ಸಾಧ್ಯತೆಗಳು ಹೆಚ್ಚಿವೆ. ಈ ಬಗ್ಗೆ ಗಂಭೀರವಾಗಿ ಯೋಚಿಸಿ, ಚರ್ಚಿಸಿ, ನಿಯಂತ್ರಣದ ಕುರಿತು ರೂಪುರೇಷೆಗಳನ್ನು ರೂಪಿಸುವ ಅಗತ್ಯ ಖಂಡಿತ ಇದೆ. ಈಗೀಗ ಹೆಸರಾಂತ ಸ್ಟಾರ್ ಸಿನಿಮಾಗಳು ಬಹಳಷ್ಟು ವಿರಳವಾಗಿದೆ. ನಾನು ಆಗ್ಲೇನೂ ಕೂಡ ಹೇಳಿದೆ, ಈ ಡಿಸೆಂಬರ್ ತಿಂಗಳೊಂದರಲ್ಲೇ ತೆರೆಕಂಡ ಕನ್ನಡ ಸಿನಿಮಾಗಳು ಭಗೀರ, ಭೈರತಿ ರಣಗಲ್, UI, ಈ ವಾರ ತೆರೆ ಕಾಣ್ತಾ ಇರೋ ಮ್ಯಾಕ್ಸ್ ಸಿನಿಮಾ ಕೂಡ ದೊಡ್ಡ ಸ್ಟಾರ್ ಕಾಸ್ಟ್ ಹಾಗೂ ಹೆಚ್ಚಿನ ಬಜೆಟ್ಟಿನ ಸಿನಿಮಾಗಳು. ಇವು ಒಂದೇ ತಿಂಗಳಲ್ಲಿ ಇರದೆ ಒಂದೊಂದು ತಿಂಗಳಲ್ಲಿ ಒಂದೊಂದು ತಿಂಗಳ ಅಂತರದಲ್ಲಿ ಬಂದಿದ್ರೆ ಪ್ರೇಕ್ಷಕರು ಸಿನಿಮಾ ಮಂದಿರಕ್ಕೆ ಬರೋದು, ಸಿನಿಮಾಗಳನ್ನು ಸಿನಿಮಾ ಮಂದಿರಗಳಲ್ಲಿ ನೋಡೋದಕ್ಕೆ ಹೆಚ್ಚು ಅನುಕೂಲ ಆಗ್ತಾ ಇತ್ತು ಅಂತ ಹೇಳ್ತೇನೆ. ಅದಷ್ಟೇ ಅಲ್ಲ, ಗಲ್ಲಾಪೆಟ್ಟಿಗೆ ಕೂಡ ತುಂಬ್ತಾ ಇತ್ತು. ಇವೆಲ್ಲ ಕೆಲ ಸಿನಿಮಾಗಳು ಜನ ಮೆಚ್ಚುಗೆಯನ್ನ ಗಳಿಸಿವೆ, ಆದರೆ ಗಲ್ಲಾಪೆಟ್ಟಿಗೆ ಸೋತೋಗಿದೆ. ಇನ್ನು ಕೆಲವೊಂದು ಸಿನಿಮಾಗಳು ಜನ ಮೆಚ್ಚುಗೆಯನ್ನು ಗಳಿಸಿಲ್ಲ, ಆದರೆ ಗಲ್ಲಾಪೆಟ್ಟಿಗೆ ತುಂಬ ಹೋಗಿದೆ. ಇನ್ನು ಕೆಲವು ಸಿನಿಮಾಗಳು ಎರಡನ್ನೂ ಮಾಡಿವೆ, ಅಂದರೆ ಗಲ್ಲಾಪೆಟ್ಟಿಗೆಯನ್ನು ತುಂಬಿದೆ ಮತ್ತು ಯಶಸ್ಸನ್ನು ಗಳಿಸಿದೆ, ಜನಮೆಚ್ಚುಗೆಯನ್ನು ಗಳಿಸಿದೆ. ಇದು ಯಾವ ಸಿನಿಮಾ ಯಾವಾಗ ಹೇಗೆ ಜನಮೆಚ್ಚುಗೆಯನ್ನು ಗಳಿಸುತ್ತದೆ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಇದನ್ನು ಯಾರೂ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಸಿನಿಮಾ ಮಾಡಿ ಅದನ್ನ ತೆರೆ ಕಾಣುವಾಗ ಸಿನಿಮಾ ತಂಡದವರಿಗೆ ಇರುವಂತಹ ಒಂದು ಆತಂಕ ಇರುತ್ತಲ್ಲ, ಅದು ಅನುಭವಿಸಿದವರಿಗೆ ಗೊತ್ತು. ಹೀಗಾಗಿ ಈ ಸಿನಿಮಾಗಳು ಒಂದು ವಾರಕ್ಕೆ 20, ಒಂದು ವಾರಕ್ಕೆ 30, ಒಂದು ವಾರಕ್ಕೆ 50 ಈ ಥರ ಎಲ್ಲ ತೆರೆ ಕಾಣೋದು. ಇನ್ನು ಕೆಲವೊಂದು ವಾರದಲ್ಲಿ ಒಂದು ಸಿನಿಮಾ, ಎರಡು ಸಿನಿಮಾ ಈ ಥರ ಆಗೋದ್ರಿಂದ ಜನಗಳಿಗೆ ಈ ಒಂದು ಥಿಯೇಟರ್ಗೆ ಬಂದು ನೋಡುವಾಗ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಆಮೇಲೆ ಈ ಎಲ್ಲ ಸಿನಿಮಾಗಳು ಒಂದೇ ವಾರದಲ್ಲಿ ಒಂದು 50 ಸಿನಿಮಾ ರಿಲೀಸ್ ಆದರೆ ಥಿಯೇಟರ್ಗಳನ್ನ ಹೊಂದಿಸೋದು ಕೂಡ ಕಷ್ಟ ಆಗುತ್ತೆ. ಹೀಗಾಗಿ ಖಂಡಿತವಾಗಿಯೂ ಇವುಗಳನ್ನು ಶೆಡ್ಯೂಲ್ ಮಾಡಿ ಇವುಗಳ ತೆರೆ ಕಾಣುವ ದಿನಾಂಕವನ್ನು ನಿಯಂತ್ರಿಸಿ ವಾರಕ್ಕೆ ಇಷ್ಟು ಸಿನಿಮಾಗಳು ಅಂತ ಹೇಳಿ ಶೆಡ್ಯೂಲ್ ಮಾಡುವಂಥ ಒಂದು ಕೆಲಸ ಖಂಡಿತವಾಗಿಯೂ ಈ ಒಂದು ಒಕ್ಕೂಟಗಳು ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ.
FMCಯ ಉದ್ದೇಶನೇ ಚಿತ್ರರಂಗದ ಸರ್ವತೋಮುಖ ಅಭಿವೃದ್ಧಿ. ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಶ್ರಮಿಸ್ತಾ ಇದ್ದೀವಿ. ಆ ಕಾರಣದಿಂದಲೇ ಚಿತ್ರರಂಗದ ಓರೆಕೋರೆಗಳ ಬಗ್ಗೆ, ಪರಿಹಾರಗಳ ಕುರಿತು let's talk with Pavana ಅನ್ನೋ ವಿಷಯದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ವಾರ ಸಂತೋಷ್ ಕೊಡಂಕೇರಿಯವರು ಆ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಖಂಡಿತ ಆ ವಿಡಿಯೋಗಳನ್ನು ಕೂಡ ನೋಡಿ. ಯಾಕೆ ಅಂತ ಹೇಳಿದರೆ ನಮಗೆ ಚಿತ್ರರಂಗದ ಸರ್ವತೋಮುಖ ಅಭಿವೃದ್ಧಿ ಬೇಕು. ಯಾಕೆ ಬೇಕು ಅಂದರೆ ಚಿತ್ರಗಳು ಒಳ್ಳೆಯ ಕ್ವಾಲಿಟಿಯನ್ನು ಹೊಂದಬೇಕು. ಒಳ್ಳೆಯ ಕ್ವಾಲಿಟಿ ಹೊಂದಬೇಕು ಅಂತಾದರೆ ಅವುಗಳಿಗೆ ಯೋಚನೆ ಮಾಡೋದಕ್ಕಾಗ್ಬೋದು, ಅಥವಾ ಸೃಜನಾತ್ಮಕವಾಗಿ ಥಿಂಕ್ ಮಾಡೋದಕ್ಕಾಗ್ಬೋದು, ಅಥವಾ ಪ್ಲ್ಯಾನ್ ಮಾಡೋದಕ್ಕಾಗ್ಬೋದು. ಎಲ್ಲದಕ್ಕೂ ಒಂದು ಬ್ರೀದಿಂಗ್ ಸ್ಪೇಸ್ ಅಂದರೆ ಸಮಯ ಅವಕಾಶ ಬೇಕು. ಅವೆಲ್ಲ ಆದ್ಮೇಲೂ ಕೂಡ ನಮ್ಮ ಸಿನಿಮಾ ತೆರೆ ಕಂಡಿಲ್ಲ ಅಂತ ಆದಾಗ, ಅಥವಾ ನಿರೀಕ್ಷಿಸಿದ ಯಶಸ್ಸನ್ನು ಅದು ಗಳಿಸಲಿಲ್ಲ, ಜನರು ಬಂದಿಲ್ಲ ಅಂತಂದಾಗ ತುಂಬ ನೋವಾಗುತ್ತೆ. ಈಗ ನಾನು ಹೇಳಿದೆ, 20 ಸಿನಿಮಾಗಳು ಒಂದು ವಾರದಲ್ಲಿ ತೆರೆ ಕಾಣ್ತು ಅಥವಾ 30 ಸಿನಿಮಾಗಳು ತೆರೆ ಕಾಣ್ತು ಅಂದಾಗ ಒಬ್ಬ ಪ್ರೇಕ್ಷಕನಿಗೆ ಒಂದು ತಿಂಗಳಲ್ಲಿ ಇಷ್ಟು ಸಿನಿಮಾ ನೋಡಬೇಕು ಅಥವಾ ಈ ವಾರದಲ್ಲಿ ಇಷ್ಟು ಸಿನಿಮಾ ನೋಡಬೇಕು ಅಂತ ಏನೋ ಇರುತ್ತೆ. ಇವತ್ತಿನ IT ಯುಗದಲ್ಲಿ ಸಮಯ ಸಿಗೋದು ತುಂಬ ಕಷ್ಟ. ಅಷ್ಟರಲ್ಲೂ ಅವರು ಸಮಯ ಮಾಡಿಕೊಂಡು 3-4 ತಾಸು ಬಂದು ಅವರ ಸಮಯವನ್ನು ವ್ಯಯಿಸಿ ಸಿನಿಮಾ ನೋಡಬೇಕಾದ್ರೆ ಸಿನಿಮಾಗಳನ್ನು ಅವರು ಚೂಸ್ ಮಾಡ್ತಾರೆ, ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಯಾವುದು ಚೆನ್ನಾಗಿದೆ ಅದನ್ನೊಂದು ಟ್ರೈಲರ್ ನೋಡಿಕೊಂಡು ಬಂದು ಆ ಸಿನಿಮಾವನ್ನು ನೋಡ್ತಾರೆ. ಈಗ 50 ಸಿನಿಮಾಗಳು ಒಟ್ಟಾಗಿ ರಿಲೀಸ್ ಆದಾಗ ಅವ್ರು ನೋಡೋದೇ 2 ಸಿನಿಮಾ ಇರ್ಬೋದು. ಆ 2 ಸಿನಿಮಾ ಬಿಟ್ಟು ಇನ್ನು ಮಿಕ್ಕ 48 ಸಿನಿಮಾದ ತಯಾರಕರಿಗೆ ಅದು ಹೆಚ್ಚಿನ ನಷ್ಟವನ್ನು ಕೊಡುವ ಸಾಧ್ಯತೆ ಇರುವುದರಿಂದ ನನ್ನ ಒಂದು ಅರಿಕೆ ಏನಂದ್ರೆ, ಬರುವ ವರ್ಷದಿಂದ ಸಿನಿಮಾ ತೆರೆ ಕಾಣುವ ದಿನಾಂಕವನ್ನ ನಿಯಂತ್ರಿಸಬೇಕು, ಸರಿಯಾಗಿ ಶೆಡ್ಯೂಲ್ ಮಾಡಬೇಕು ಅನ್ನೋದು ನನ್ನದೊಂದು ಕಳಕಳಿಯ ಪ್ರಾರ್ಥನೆ. ನಾವು ಈ ವರ್ಷದ ಕೊನೆಯಲ್ಲಿ ಇದ್ದೇವೆ. ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದ್ದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದೆಲ್ಲದರ ಜೊತೆಗೆ ನಿಮ್ಮ ಜೊತೆಗೆ ನಿಮ್ಮ ನಿಮ್ಮ ಸಿನಿಮಾಗಳನ್ನು ನಾವು ಪ್ರೇಕ್ಷಕರಿಗೆ ತಲುಪಿಸುವನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ನೀವು ಮಾಡಬೇಕಾಗಿರೋದಷ್ಟೇ, ನಿಮ್ಮ ಸಿನಿಮಾ ಏನಾದರೂ ತೆರೆ ಕಾಣ್ತಾ ಇದ್ದರೆ ದಯವಿಟ್ಟು FMCಗೆ ತಿಳಿಸಿ. ನಿಮ್ಮ ಸಿನಿಮಾವನ್ನು ಪ್ರೇಕ್ಷಕರಿಗೆ ತಲುಪಿಸುವ ಒಂದು ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳ್ತೀನಿ. ನಿಮಗೆಲ್ಲರೂ ಕೂಡ ಹೊಸ ವರ್ಷದ ಶುಭಾಶಯ, ಮೆರಿ ಕ್ರಿಸ್ಮಸ್. ಮತ್ತೆ ಮುಂದಿನ ವಾರ ಅಂದರೆ ಮುಂದಿನ ವರ್ಷ ನಿಮ್ಮ ಜೊತೆಗೆ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಹೊಸ ಹೊಸ ಸಿನಿಮಾಗಳನ್ನು ತಗೊಂಡು ಬಂದು ಮಾತಾಡ್ತೀನಿ. ನಮಸ್ಕಾರ.